Gadag ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಗೊಜನೂರು ಗ್ರಾಮದ ಮೊರಾರ್ಜಿ ವಸತಿ ಶಾಲೆಯಲ್ಲಿ ಮೂಲ ಸೌಲಭ್ಯಕ್ಕಾಗಿ ಸುಮಾರು 2 ಕೋಟಿ ರೂಪಾಯಿ ವೆಚ್ಚದಲ್ಲಿ ಪುನರುಜ್ಜೀವನ ಕಾಮಗಾರಿಗೆ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಭಾನುವಾರ ಭೂಮಿ ಪೂಜೆಯನ್ನು ನೆರವೇರಿಸಿದರು. ಈ ವೇಳೆ ಮಾತನಾಡಿದ ಅವರು, ವಸತಿ ಶಾಲೆಗಳಲ್ಲಿ ಕಲಿಯುತ್ತಿರುವ ಮಕ್ಕಳಿಗೆ ಮೂಲ ಸೌಲಭ್ಯಗಳ ಕೊರತೆ ಆಗಬಾರದೆಂಬ ಉದ್ದೇಶದಿಂದ 2 ಕೋಟಿ ರೂಪಾಯಿ ವೆಚ್ಚದಲ್ಲಿ ಪುನರುಜ್ಜೀವನ ನಿರ್ಮಾಣ ಕಾಮಗಾರಿ ಪ್ರಾರಂಭಿಸಲಾಗುತ್ತಿದ್ದು, ಮಕ್ಕಳ ತಮ್ಮ ವಿದ್ಯಾಭ್ಯಾಸದ ಕಡೆ ಹೆಚ್ಚು ಒಲವು ಕೊಟ್ಟು ಉತ್ತಮ ರ್ಯಾಂಕಿಂಗ್ ಪಡೆಯಬೇಕೆಂತ ಸಲಹೆಯನ್ನ ನೀಡಿದರು. ಈ ಸಮಯದಲ್ಲಿ ಗೊಜನೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮಂಜುನಾಥ್ ಚಲವಾದಿ, ಮಹಂತಗೌಡ ಪಾಟೀಲ್, ನಿಂಗನಗೌಡ ಪಾಟೀಲ್, ಮಂಜುನಾಥ್ ಕಣ್ವಿ, ರಮೇಶ್ ದನದಮನೆ ಸೇರಿದಂತೆ ಶಿಕ್ಷಕರು, ವಿದ್ಯಾರ್ಥಿಗಳು, ಪಂಚಾಯಿತಿಯ ಸದಸ್ಯರು, ಹಿರಿಯ ಮುಖಂಡರು ಉಪಸ್ಥಿತರಿದ್ದರು. Veeranna Hadapad, NKS TV4 bureau report, Gadag.
ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗಕ್ಕೂ ನಮಸ್ಕಾರಗಳನ್ನು ಮಾಡುತ್ತಾ, ವಿಶೇಷವಾದಂತಹ ಒಂದು ಕಾರ್ಯಕ್ರಮ, ಬಹಳ ದಿನದ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಿಂದ ಮೊರಾರ್ಜಿ ಶಾಲೆಯನ್ನು ಪ್ರಾರಂಭಿಸಿದ್ರು. ಬಟ್ ಒಂದಿಷ್ಟು ಮೂಲಭೂತ ಸೌಕರ್ಯಗಳು ಇರದೇ ಇರೋದ್ರಿಂದ ಬಹಳಷ್ಟು ಕೊರತೆಯನ್ನು ಬೇರೆ ಎಲ್ಲ ಮೊರಾರ್ಜಿ ಶಾಲೆಗಳು ಎಲ್ಲ ಮೂಲಭೂತ ಸೌಕರ್ಯವನ್ನು ಹೊಂದಿದೆ. ಆದರೆ ಗೊಜನೂರು ಇರುವಂತಹ ಮೊರಾರ್ಜಿ ಶಾಲೆಯಲ್ಲಿ ಏನು ಕೊರತೆಗಳು ಇದೆ ಅಂತ ಹೇಳಿ ಕೊಟ್ಟಿದ್ರೆ ಮತ್ತೆ ನೆಕ್ಸ್ಟ್ ಕಾರ್ಯಕ್ರಮ ಒಂದು ಸಭಾಭವನದಲ್ಲಿ ನೆರವೇರ್ತದೆ. ಅದು ಸಹಿತ ಇದರಲ್ಲಿದೆ. ಕುತ್ಕೊಂಡು ಬೇಗ ಮುಗಿಸ್ಬಿಡೋಣ ಅಂತ. ಈಗೇನ್ ನೀವು ಕುತ್ಕೊಂಡಿದ್ರಿ ಇದೇ ಜಾಗದಲ್ಲಿ ಒಂದು ಸಭಾಭವನ ಸಹಿತ ಆಗ್ತದೆ. ಅದರ ಜೊತೆಯಲ್ಲಿ ಹಾಸ್ಟೆಲ್ಗೆ ಬಾಯ್ಸ್ಗೆ 2 ಹಾಸ್ಟೆಲ್ ರೂಮ್ಸ್ಗಳು ಆಗ್ತದ ಮತ್ತು ಗರ್ಲ್ಸಿಗೂ ಸಹಿತ 2 ಕೊಠಡಿಗಳು ಸಹಿತ ಮಾಡಿಕೊಡ್ತವೆ. ಅದರ ಜೊತೆಯಲ್ಲಿ ಒಂದು ಫಂಕ್ಷನ್ ಆದ್ರೆ ನೀವೇನ್ ಕುತ್ಕೊಂಡಿದ್ರೆ ಈ ಜಾಗಕ್ಕೆ ಒಂದು ಫಂಕ್ಷನಲ್ ಹಾಲ್ ಆಗುತ್ತೆ ದೊಡ್ಡ ಪ್ರಮಾಣದ್ದು. ಇನ್ನು ಉಳಿದಿರುವಂತದ್ದು ನೀವೇನು ಆ ಎಂಡ್ವರೆಗೂ ರೋಡ್ ಏನು ಹೋಗ್ಬೇಕಲ್ಲ, CC ರಸ್ತೆ ಆಗ್ತದೆ. ಇನ್ನು ಉಳಿದಿರೋದು ಕಾಂಪೌಂಡ್ ವಾಲ್. ಮುಂದಿಂದ ಎಲ್ ಶೇಪ್ ಏನು ಈಗ ಆಲ್ರೆಡಿ ಎನರ್ಜಿ ಅವ್ರು ಕೆಲಸ ಮಾಡ್ತಿದ್ದಾರೆ, ಆ ಒಂದು ಎಲ್ ಶೇಪಿನ ಕಾಂಪೌಂಡ್. ಮತ್ತೆ ಇನ್ನು ಉಳಿದಿರುವಂತದ್ದು ಬ್ಯಾಕ್ ಸೈಡ್ ಇನ್ನೊಂದು ಸ್ವಲ್ಪ ಉಳಿಬಹುದು, ಅದು ಉಳಿದಿರೋದು ಸಹಿತ ಆದಷ್ಟು ಬೇಗನೆ ಮಾಡುವಂತ ಕೆಲಸನೂ ಸಹಿತ ಪ್ರಾರಂಭಿಸ್ತೀವಿ. ಟೋಟಲ್ ಆಗಿ 2 ಕೋಟಿ ರೂಪಾಯಿಗಳ ಒಂದು ಕಾಮಗಾರಿಯನ್ನ ನಿಮ್ಮ ಮೊರಾರ್ಜಿ ದೇಸಾಯಿ ಶಾಲೆ ಏನಿದೆ, ವಸತಿ ಶಾಲೆಯಲ್ಲಿ ಇವತ್ತಿಂದ ಪ್ರಾರಂಭವಾಗ್ತದೆ. ಎಲ್ಲ ಈ ಗೊಜನೂರು ಶಿಕ್ಷಣಕ್ಕಾಗಿ ಬಹಳಷ್ಟು ಆದ್ಯತೆಯನ್ನು ಕೊಟ್ಟಿದ್ದಾರೆ. ಇಲ್ಲೇ ಪಕ್ಕದಲ್ಲಿರುವಂತಹ ಹೈಸ್ಕೂಲನ್ನು ನೋಡಿದ್ರೆ ನೀವು ನೋಡ್ಬೋದು ಯಾವ ಥರ ಮಾಡಿದ್ದಾರೆ, ಎಷ್ಟು ದೊಡ್ಡ ಗ್ರೌಂಡ್ ಇದೆ ಅಂತೇಳಿ. ವಿಶೇಷವಾಗಿ ಶಿಕ್ಷಣಕ್ಕೂ ಅಷ್ಟು ಬಹಳ ದೊಡ್ಡ ಪ್ರಮಾಣದ ಒಂದು ಒಲವನ್ನು ಕೊಟ್ಟಿದ್ದಾರೆ. ಇಲ್ಲೇ ಏನು ಈ ಜಗವನ್ನ ಕಂದಾಯ ಇಲಾಖೆಯ ಒಂದು ಜಗದಿಂದ ಮಾಡಿದ್ದಾರೆ. ಅದರ ಜೊತೆಯಲ್ಲಿ ಇನ್ನ ಇದೇ ಜಗದಲ್ಲಿ ಇನ್ನೊಂದು ಹಾಸ್ಟೆಲ್ ಅನ್ನ ಏನು ಪ್ರಸ್ತಾವ ಎಷ್ಟು ಆಗ್ಬೇಕು, ಅದು ಸಹಿತ ಆದಷ್ಟು ಬೇಗನೆ ಆಗ್ತದೆ. ವಿಷಯ ಹಿಂದೆ ಮುಂದಿರ್ಬೇಕು, ಸ್ವಲ್ಪ ಬೇಗ ನೋಡಿ. ನೆಕ್ಸ್ಟ್ ನೆಕ್ಸ್ಟ್ ಏನು ಆಯ್ತು ಅಂತ ಆದಷ್ಟು ಆಗತ್ತೆ.